ಏನಿಲ್ಲ ಏನಿಲ್ಲ ಬಜೆಟಲ್ಲಿ ಏನಿಲ್ಲ, ಹೇಳುವುದೆಲ್ಲ ನಿಜವಲ್ಲ. Hi friends, welcome back our YouTube channel PremaSquare. So ಇವತ್ತು ಟಾಪಿಕ್ ಏನಂದರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಏನು ಮಾಡಿದ್ದಾರೆ ಅಂದರೆ 2024ರ ಬಜೆಟ್ ಮಂಡನೆ ಮಾಡಿದ್ದಾರೆ. ಸೊ ಈ ಬಜೆಟಲ್ಲಿ ರೈತರಿಗೆ ಹಾಗೆ ಮಹಿಳೆಯರಿಗೆ ಏನೇನೆಲ್ಲ ಅನುಕೂಲ ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ಒಂದು ನನಗಂತೂ ಈಗ ಟ್ರೆಂಡಿಂಗ್ ಇದೆ ಅಲ್ವಾ, ಅದು ಹಾಡು ನಂಗೆ ನೆನಪಾಗ್ತಾ ಇದೆ. ಸೊ ಎಲ್ಲರೂ ಕೇಳ್ತಾ ಇದ್ದೀರಿ, ಎಲ್ಲರೂ ತುಂಬ ಅಂದರೆ ತುಂಬ ಫೇಮಸ್ ಆಗಿದೆ. ಸೊ ಅದ್ರ ಮೇಲೆ ನಾನು ಒಂದು ಹಾಡು ಹೇಳ್ತೀನಿ ಕೇಳ್ರಿ. ಏನಿಲ್ಲ ಏನಿಲ್ಲ ಬಜೆಟಲ್ಲಿ ಏನಿಲ್ಲ, ಹೇಳುವುದೆಲ್ಲ ನಿಜವಲ್ಲ. ನನಗೇನು ಅನ್ನಿಸ್ತಾ ಇದೆ, ಸಿದ್ದರಾಮಯ್ಯ ಹೇಳ್ತಾ ಇರೋದು ಏನು ಅಂದರೆ ಇನ್ನೂ ನಿಜವಿಲ್ಲ, ಅದಕ್ಕೆ ಹಂಗೆ ಅನ್ನಿಸ್ತು. ಸೊ ಇದೇನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಸೊ ರೈತರಿಗೆ ಏನೇನೆಲ್ಲ ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆಯಲ್ಲಿ ಅಂತಂದು ನಾ ಇವಾಗ ಹೇಳ್ತೀನಿ. ಸೊ ರೈತರಿಗೆ ಬಡ್ಡಿ ಮನ್ನಾಕ್ಕಾಗಿ 450 ಕೋಟಿ ರೂಪಾಯಿ ಅನುದಾನ ನೀಡಿಕೆ ಮಾಡಿದ್ದಾರೆ. ಸೊ ರೈತರಿಗೆ ಏನು ಮಾಡಿದ್ದಾರೆ, 450 ಕೋಟಿ ರೂಪಾಯಿಯನ್ನ ಅನುದಾನವಾಗಿ ನೀಡಿದ್ದಾರೆ. ಹಾಗೆ 5 ಲಕ್ಷ ರೂಪಾಯಿವರೆಗೆ ರೈತರಿಗೆ ಬಡ್ಡಿ ರಹಿತ ಸಾಲ. ನೀವು ಒಂದು ವೇಳೆ ರೈತರು 5 ಲಕ್ಷ ರೂಪಾಯಿ ತಗೊಂಡಿದ್ರೆ ಅಂದರೆ, ಸಾಲವನ್ನು ತಗೊಂಡಿದ್ರೆ ಅವರಿಗೆ ಏನದು ಜೀರೋ, 1 ರೂಪಾಯಿ ಇಲ್ಲ ಬಡ್ಡಿ. ಸೊ ಜೀರೋ, 3% ಬಡ್ಡಿ ದರದಲ್ಲಿ 15 ಲಕ್ಷ ರೂಪಾಯಿಗೆ ಸಾಲ. ನೀವು ಏನರ 15 ಲಕ್ಷ ರೂಪಾಯಿ ನೀವು ಒಂದು ವೇಳೆ ಸಾಲ ತಗೊಂಡಿದ್ರೆ ರೈತರು, ಅವರಿಗೆ ಅದಕ್ಕೆ ಬಡ್ಡಿ ಎಷ್ಟಂದರೆ 3ರಷ್ಟು ಇರುತ್ತೆ. ಸೊ ಇದು ಕೂಡ ನೀವು ರೈತರು ಕೇಳೇಬೇಕು. ಆಮೇಲೆ ವಿಜಯಪುರದ ಏನಿದೆ, ತೋಟಗಾರಿಕೆಗೊಂದು ಹೆಸರುವಾಸಿಯಾಗಿದೆ. ಹಾಗಾಗಿ ಆಲ್ಮೇಲಲ್ಲಿ ತೋಟಗಾರಿಕೆ ಕಾಲೇಜನ್ನು ನಿರ್ಮಾಣ ಮಾಡ್ತಾ ಅಂದಿದ್ದಾರೆ. ಸೊ ವಿಜಯಪುರ ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟ್ ಎಲ್ಲ ತೋಟಗಾರಿಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಮ್ಮಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ. ಹಾಗಾಗಿ ಸಿದ್ದರಾಮಯ್ಯ ಅವರು ಹೇಳ್ತಾ ಇರೋದು ಆಲ್ಮೇಲಲ್ಲಿ ತೋಟಗಾರಿಕೆ ಕಾಲೇಜನ್ನು ನಿರ್ಮಾಣ ಮಾಡ್ತಾ ಅಂದಿದ್ದಾರೆ. ಸೊ ಇನ್ನೊಂದು ಮಾಡೋವರೆಗೂ ಗೊತ್ತಿಲ್ಲ, ಯಾಕಂದರೆ ಅವ್ರು ಹೇಳೋದೆಲ್ಲ ನಿಜವಲ್ಲ. ಆಮೇಲೆ ಕರ್ನಾಟಕ ಸಮೃದ್ಧಿ ಯೋಜನೆ ಕೂಡ ಜಾರಿಗೆ ತಂದಿದ್ದಾರೆ. ಆಮೇಲೆ ಕೃಷಿ ಭಾಗ್ಯ ಯೋಜನೆಗೆ ಏನು ಮಾಡಿದ್ದಾರೆ, 200 ಕೋಟಿ. ಆಮೇಲೆ ನಶಿಸಿ ಹೋಗುತ್ತಿರುವ ಸ್ಥಳೀಯ ಬೆಳೆಗಳ ತಳಿ ಸಂರಕ್ಷಣೆಗೆ ಸಮುದಾಯ ಬೀಜ ಬ್ಯಾಂಕ್ ಸ್ಥಾಪನೆ. ಸೊ ಈಗೆಲ್ಲ ನಶಿಸಿ ಹೋಗುತ್ತಿರುವ ಸ್ಥಳೀಯ ಬೆಳೆಗಳು ಏನದಾವಲ್ಲ, ಅದಕ್ಕೆ ಎಲ್ಲ ಏನು ಮಾಡಿದ್ದಾರೆ ಅಂದ್ರೆ ಒಂದು ಸಮುದಾಯ ಬೀಜ ಅನ್ನೋದು ಒಂದು ಬ್ಯಾಂಕ್ನ ಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ಸಿರಿಧಾನ್ಯ ಉತ್ಪನ್ನಗಳನ್ನು ಕೈಗೆಟುಕುವುದರಲ್ಲಿ ಮಾರಾಟ. ಸೊ ಸಿರಿಧಾನ್ಯ ನಿಮ್ಗೆ ಗೊತ್ತು, ಎಲ್ಲ ಕಾಳುಗಳ ಮಾರಾಟಗಳಿಗೆ ಏನು ಮಾಡಿದ್ದಾರೆ, ಕೈಗೆಟುಕುವ ದರದಲ್ಲಿ ಮಾರಾಟ. ಇಷ್ಟೆಲ್ಲ ರೈತರಿಗೆ ಒಂದು ಸೌಲಭ್ಯಗಳು. ಹಾಗೆ ನಿಮ್ಗೆ ಯಾವುದು ರೈತರಿಗೆ ಸರಿ ಅನ್ನಿಸ್ತು ಏನಿಲ್ಲ ಅಂತಂದು ನೀವು ಕಮೆಂಟ್ ಮೂಲಕ ತಿಳಿಸಿ ನನಗೆ. ಹಾಗೆ ಇನ್ನೂ ರೈತರಿಗೆ ಏನೇನೆಲ್ಲ ಸೌಲಭ್ಯಗಳು ಸಿಗಬೇಕಾಗಿತ್ತು ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಇನ್ಮೇಲೆ ಮಹಿಳೆಯರಿಗೆ ಏನೇನೆಲ್ಲ ಸಿಗ್ತನ್ನೋದು ನೋಡೋಣ.
ಗೃಹಲಕ್ಷ್ಮಿ ಯೋಜನೆಗಾಗಿ 28,608 ಕೋಟಿ ಮೀಸಲನ್ನು ಇಟ್ಟಿದ್ದಾರೆ ಅಂತ. ಸೊ ಇದರಲ್ಲಿ 28,608 ಕೋಟಿ ಮೀಸಲನ್ನು ಇಟ್ಟಿದ್ದಾರೆ. ಹಾಗೆ 1.17 ಕೋಟಿ ಮಹಿಳೆಯರ ಖಾತೆಗೆ 2,000 ರೂಪಾಯಿ ಜಮೆ ಆಗ್ಯಾವಂತೆ. ಸೊ ನೋಡಿ, 1.17 ಕೋಟಿ ರೂಪಾಯಿ ಯಾರಿಗೆಲ್ಲ ಬಂದಿದೆ ಗುರು? 2,000 ರೂಪಾಯಿ ಅಕೌಂಟ್ ಯಾರಿಗೆಲ್ಲ ಬಂದಿದೆ ಮಹಿಳೆಯರಿಗೆ? ನಾನು ಕಮೆಂಟ್ ಮೂಲಕ ತಿಳಿಸಿ. ಸೊ ಇದು ಕೂಡ ನನಗೆ ಯಾಕೋ ನಂಬಕ್ಕಾಗ್ತಾ ಇಲ್ಲ. 1.117 ಕೋಟಿ ನನಗೆ ಯಾಕೋ ಮಹಿಳೆಯರ ಅಕೌಂಟಿಗೆ ಬಂದಿಲ್ಲ ಅನಿಸ್ತಾ ಇದೆ. ಸೊ ಯಾರಿಗೆಲ್ಲ ಮಹಿಳೆಯರಿಗೆ ಪ್ರತಿ ತಿಂಗಳು ಬ್ಯಾಂಕಿಗೆ ಏನಾಗ್ತಿದೆ, ನಿಮ್ಗೆ 2,000 ಬರ್ತಾ ಇದೆ ನಿಮ್ಮ ಅಕೌಂಟಿಗೆ ಅಂತ ಅಂದರೆ ನೀವು ನನಗೆ ತಿಳಿಸಿ, ಗೊತ್ತಾಗಬೇಕಾಗಿದೆ ನನಗೆ. ಸೊ ಇದೊಂದು. ಆಮೇಲೆ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ಮಾರ್ಟ್ಫೋನ್ ಕೂಡ ಒಂದು ಕೊಡ್ತಾ ಅಂದಿದ್ದಾರೆ. ಸೊ ಇದು ಒಂಥರ ಒಳ್ಳೆಯದೇ. ಆಮೇಲೆ ಅಂಗನವಾಡಿ ಕಾರ್ಯಕರ್ತೆಗೆ ಗ್ರ್ಯಾಜ್ಯುಯೇಟ್ ಸವಲತ್ತು ಕೂಡ ಇದೆ. ಆಮೇಲೆ ಮಹಿಳಾ ಉದ್ದೇಶಿತ ಯೋಜನೆಗಳಿಗೆ 86,424 ಕೋಟಿ ಅವರು ಏನು ಮಾಡ್ತಾ ಇದ್ದಾರೆ, ಮಹಿಳೆಯರಿಗಾಗಿ ಎಲ್ಲನೂ ಅವರು ಇಷ್ಟು ಅಮೌಂಟ್ನ ಅವರು ಇದು ಮಾಡ್ತಾ ಇದ್ದಾರೆ. ಆಮೇಲೆ ಮಹಿಳೆಯರಿಗೆ 5 ನಗರಗಳಲ್ಲಿ ರಾತ್ರಿ ತಂಗಲು ಹಾಸ್ಟೆಲ್ ಅಂತ ಮಾಡ್ತಾ ಇದ್ದಾರೆ. ಆಮೇಲೆ ಮಹಿಳೆಯರಿಂದಲೇ ನಡೆಸುತ್ತಿರುವ ಕೆಫೆ ಸಂಜೀವಿನಿ ಸ್ಥಾಪನೆ ಕೂಡ ಮಾಡ್ತಾ ಇದ್ದಾರೆ. ಸೊ ಮನೆ ಆಗಿರ್ಬೋದು, ಹಸು ಆಗಿರ್ಬೋದು, ಮಹಿಳೆಯರು ಯಾವ್ದಾದ್ರು ಖರೀದಿಸಿ ನೀವು ಪಶು ಸಂಗೋಪನೆ ಅಲ್ಲಿ ಏನ್ರ ಮಾಡ್ತಾ ಇದ್ರೆ ಅವರಿಗೆ ನಿಮಗೆ ಸಹಾಯಧನ ಹಣವನ್ನು ಸಹಾಯ ಮಾಡ್ತಾ ಅಂತ ಹೇಳಿದ್ದಾರೆ. ಸೊ ಇಷ್ಟೆಲ್ಲ ಈಗೆಲ್ಲ ಇಲೆಕ್ಷನ್ದಾಗ ಯಾವ ಥರ ಹೇಳಿದ್ದಾನೆ ಸಿದ್ದರಾಮಯ್ಯ 5 ರೂಲ್ಸ್ಗಳು, ಅದೇ ಥರ ಬಜೆಟ್ ಮಂಡನೆಯಲ್ಲಿ ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದಾನೆ. ನನಗೆ ಯಾಕೋ ನಿಜ ಅನ್ನಿಸ್ತಾ ಇಲ್ಲ. ಎಷ್ಟು ಕೋಟಿ ವೆಚ್ಚ ಅಷ್ಟೆಲ್ಲ ಹೇಳ್ತಾ ಇದ್ದಾರೆ. ಯಾರಿಗೆಲ್ಲ ಗುರು 2,000 ರೂಪಾಯಿ ಹಣ ಖಾತೆಗೆ ಬಂದಿದೆ, ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಬಂದಿದೆ ಅಂತ ಯಾರಿಗೆಲ್ಲ ಬಂದಿದೆ ಅಂತ ನಾನು ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂದರೆ ನಾನು ತಿಳ್ಕೊಬೇಕಾಗಿದೆ. ನನಗೇನು ಅನ್ನಿಸ್ತಾ ಇದೆ, ಈ 2,000 ರೂಪಾಯಿ ಇದು ಏನು ಇಲೆಕ್ಷನ್ ಆದ ಬಳಿಕ ಅಷ್ಟೇ, ಏನು ಒಂದು 2-3 ಮಂತ್ ಅಷ್ಟೇ ಬಂದಿದೆ, ಆಮೇಲೆ ಅಂತೂ 1 ರೂಪಾಯಿ ಅಂದರೆ 1 ರೂಪಾಯಿ ಬಂದಿಲ್ಲ ಅನ್ನಿಸ್ತಾ ಇದೆ ಕೂಡ. ನಿಮಗೇನಾರ ಬಂದಿದ್ರೆ ಕೂಡ ನಂಗೆ ತಿಳಿಸಿ. ಸೊ ಇಷ್ಟೆಲ್ಲ ರೈತರಿಗೆ ಹಾಗೆ ಮಹಿಳೆಯರಿಗೆ ಸಿಕ್ಕಿರುವಂಥ ಸೌಲಭ್ಯಗಳು. ನಿಮಗೇನಾರ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಪ್ಲೀಸ್ ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜಾಸ್ತಿ ಕಮೆಂಟ್ ಮಾಡಿ, ನನಗೆ ಖುಷಿ ಆಗುತ್ತೆ. ಅಲ್ಲಿ ಜಾಸ್ತಿ ಲೈಕ್ ಕೂಡ ಮಾಡಿ. ಆಮೇಲೆ ಸಿದ್ದರಾಮಯ್ಯ ಬಜೆಟ್ ಮಂಡನೆಯಲ್ಲಿ ಏನು ತಪ್ಪು ಮಾಡ್ದ, ಏನು ತಪ್ಪು ಮಾಡಿಲ್ಲ ಅನ್ನಿಸ್ತೆ ಅನ್ನೋದು ಕೂಡ ನಂಗೆ ಕಮೆಂಟ್ ಮಾಡಿ ತಿಳಿಸಿ. Thank you all. My YouTube channel PremaSquare subscribe ಮಾಡಿ. Bye bye.